ನಮ್ಮ ಮಾನ್ಯ ಶಾಸಕರು ನರೇಂದ್ರ ಸ್ವಾಮಿ ಅವರು ಬಂದು ಈ ರೋಡ್ಗೆ 14ನೇ ವಾರ್ಡಲ್ಲಿ ಗುದ್ಲಿ ಪೂಜೆ ಮಾಡಿದ್ರು. ಈ ರೋಡನ್ನ ಮತ್ತು UGD ಮಾಡಿ ಅಕ್ಕಪಕ್ಕದಲ್ಲಿ ಚರಂಡಿ ಮಾಡ್ತೀನಿ ಅಂತ ಹೇಳಿದ್ರು. ಆದ್ರೆ ಇವತ್ತು ಬಂದ್ಬಿಟ್ಟು ಒಬ್ಬ ಕಾಂಟ್ರಾಕ್ಟ್ರು ಮಣ್ಣನ್ನ ಎಳೆದ್ಬಿಟ್ಟು ಮಣ್ಣನ್ನು ಮುಚ್ತೀನಿ, ಚರಂಡಿನೂ ಇಲ್ಲ, UGDನೂ ಇಲ್ಲ. ಇಲ್ಲಿ ಎಲ್ಲ ಏನು UGD collection ಈಚೆ ಬರ್ತಾ ಇದೆ. ನಾನು ನರೇಂದ್ರ ಸ್ವಾಮಿ ಅವರಲ್ಲಿ ಮನವಿ ಮಾಡ್ಕೊತೀನಿ, ಅದೇ ರೀತಿ ಪುರಸಭೆ ಸದಸ್ಯರುಗಳು ಅಧ್ಯಕ್ಷರಲ್ಲೂ ಮನವಿ ಮಾಡ್ಕೊತಾ ಇದ್ದೀನಿ. ಈ ರೋಡಿನ ಕೆಲಸ ಆಗೋದು ಬೇಡ, ಯಾಕಂದ್ರೆ ಸಾವಿರಾರು ಜನ ಬಡವರು ಬಗ್ರು ಇರೋ ಜಾಗ ಇದು. ಈ ಏರಿಯಾದಲ್ಲಿ ರೋಡ್ ಇಲ್ದೇನೆ ಬಹಳ ಅನಾಹುತ ಆಗಿದೆ. UGD ಇಂದ ಎಲ್ಲ ಬಾತ್ರೂಮ್ ಹೊರಗಡೆ ಬರುತ್ತೆ. ಇಲ್ಲೆಲ್ಲ ಯುವಕರು ಎಲ್ಲ ಸೇರಿ ನಾವು ಮನವಿ ಮಾಡ್ತಾ ಇದೀವಿ ನರೇಂದ್ರ ಸ್ವಾಮಿ ಅವ್ರಿಗೆ, ದಯವಿಟ್ಟು ನೋಡಿ SM ಕೇರಿಯಲ್ಲಿ ಯಾವ ರೀತಿ ರೋಡ್ ಆಗಿದೆ, ಗಾರೆ ರೋಡು, ಅದೇ ರೀತಿ ನಮಗೆ ರೋಡ್ ಬೇಕು. ರೋಡು UGD road ಮತ್ತು ಮೋರಿ ಮೂರೂ ಆದ್ರೆ ಮಾತ್ರ, ಇಲ್ಲ ಅಂದ್ರೆ ದಯವಿಟ್ಟು ನಿಮ್ಮಲ್ಲಿ ಮನವಿ ಮಾಡ್ಕೊತಿದ್ದೀನಿ, ಈ ರೋಡು ಮಾಡೋದು ಬೇಡ ಸ್ವಾಮಿ. ನೀವು ದಯವಿಟ್ಟು ನೀವು ಗುದ್ಲಿ ಪೂಜೆ ಮಾಡಿದ್ರಿ, ನೀವು ಬಂದು ನಿಮ್ಮ ಅಧ್ಯಕ್ಷತೆಯಲ್ಲಿ ರೋಡ್ ಮಾಡಬೇಕು ಅಂತ ನಾನು ನರೇಂದ್ರ ಸ್ವಾಮಿ ಅವರಲ್ಲಿ ಮನವಿ ಮಾಡ್ಕೊತೀನಿ.
ಈಗ 15
ನೋಡಿ ಸ್ವಾಮಿ, ಇಲ್ಲೇ
ನೋಡಿ, ರೋಡು ಪ್ಯಾಚ್ ಮಾಡ್ತೀನಿ ಅಂದ್ರೆ ಎಲ್ಲಿದೆ ರೋಡು? ರೋಡ್ ಇದ್ರೆ ಪ್ಯಾಚ್ ಮಾಡುತ್ತಾನೆ.
14ನೇ ವಾರ್ಡ್ ಕೌನ್ಸಿಲರು ಗೆದ್ದಾಗ್ಲಿಂದ ಒಂದ್ ದಿವಸನೂ ಬಂದು ಈ ಕಡೆ ನೋಡಿಲ್ಲ. ಎಲ್ಲ ನಾಲೆಗಳಿರ್ಲಿ, ಕ್ಲೀನ್ನೆಸ್ ಇರ್ಲಿ, ಯಾವ್ದಕ್ಕೂ ಬರ್ತಾ ಇಲ್ಲ. ಇದ್ರ ಅಷ್ಟು ಬೇಜವಾಬ್ದಾರಿನ? ಈ ಸಲ ಮತ್ತೆ ಕೌನ್ಸಿಲರ್ ಎಲೆಕ್ಷನ್ಸ್ ಬರ್ತಾ ಇದೆ, ಎಲ್ಲರಿಗೂ ಇನ್ನೊಂದ್ಸಲಿ ಪಾಠ ಕಲಿಸ್ತೀರಿ. ಮತ್ತೆ ಮಾನ್ಯ MLA ಸಾಹೇಬ್ರಿಗೂ ಅಷ್ಟೇ ಒಂದು ರಿಕ್ವೆಸ್ಟ್, ನಮ್ ಮುಸ್ಲಿಮ್ಸ್ ಓಟ್ಗಳು ಮಾತ್ರ ನಿಮ್ಗೆ ಬೇಕಾ? ನಮ್ ಮುಸ್ಲಿಮ್ಸ್ ಓಟ್ಗಳು ಮಾತ್ರ ಬೇಕಾ? ನಮ್ ಬಂದ್ಬಿಟ್ಟು ನಮ್ ಏರಿಯಾಗಳು ನೋಡಿ ಹೆಂಗಿದೆ, ನೀರ್ ಬರಲ್ಲ ಸರಿಯಾಗಿ, ನೀರ್ ಬರಲ್ಲ, ಕಸ ಎತ್ತಕ್ ಬರಲ್ಲ.
ಹೆಚ್ಚು ನೋಡುದು ಬೇಡವಾ?
ನಿಮ್ ಕೌನ್ಸಿಲರ್ ಎಷ್ಟ್ ಸಲ ಬಂದವ್ರೆ ನೋಡಿ ಕೇಳಿ ಇವಾಗ್ಲಿಂದ.
ಪಕಡ ಮೈಕ್ ಪಕಡ ಮೈಕ್.
ಒಂದ್ ಲೈಟ್ ಇಲ್ಲ ಸರಿಯಾಗಿ.
ಅಕ್ಕ, UGD ಮಾಡ್ಬೇಕಾ ಬೇಡವಾ ರೋಡು? ಏನ್ರಿ ಹೇಳ್ರಪ್ಪ, ಎಲ್ಲ ಹೇಳ್ರಿ.
ಇದು ಪಕ್ಷಾತೀತವಾಗಿ ಹೇಳ್ತಾ ಇರೋದು, ಯಾವುದೇ ಪಕ್ಷ ಅಂತ ಇಲ್ಲ. ಎಲ್ಲ ಕಾಂಗ್ರೆಸ್ ವೋಟರ್ ಇದ್ದಾರೆ, JDS voter, BJP vote ಹಾಕ್ದವ್ರು ಇದ್ದಾರೆ.
ನಾವು ನರೇಂದ್ರ ಸ್ವಾಮಿ ಅವರಲ್ಲಿ ಮನವಿ ಮಾಡ್ಕೊತಾ ಇರೋದು,
ಇದೇನ ಸೌಕರ್ಯ? ಪೂರ್ತಿ ಬೇರೆ ಕಡೆ ಹೆಂಗಿದೆ ಮಳವಳ್ಳಿ, ನಮ್ಮ ಏರಿಯಾ ಹೆಂಗಿದೆ?
ರೋಡ್ ಮಾಡೋದು ಬೇಡ, ಹಾಕ್ತಾರೆ ಬಸ್.